ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi Ugadi ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ವರ್ಷ ಅಂದರೆ 19 ಮಾರ್ಚ್ 2026ರಿಂದ 6 ಏಪ್ರಿಲ್ 2026ರ 2027, 6 ಏಪ್ರಿಲ್ 2027ರ ವರ್ಷ ಭವಿಷ್ಯ. ಇದು ಯಾವ ಸಂವತ್ಸರ ಅಂದರೆ ಶ್ರೀ ಪರಾಭವನಾಮ ಸಂವತ್ಸರ. ಈ ಸಂವತ್ಸರದಲ್ಲಿ ಚಾಂದ್ರಮಾನ ಯುಗಾದಿ ಹಬ್ಬ 19 ಮಾರ್ಚ್ 2026 ಗುರುವಾರ. ಸೌರಮಾನ ಯುಗಾದಿ ಹಬ್ಬ ಕೆಲವರು ಆಚರಣೆ ಮಾಡ್ತಾರೆ. ಅದು ಸೂರ್ಯ ಮೇಷರಾಶಿಗೆ ಪ್ರವೇಶ ಆಗುವಂತಹ ಕಾಲ 14/4/2026 ಮಂಗಳವಾರ. ಸೌರಮಾನ ಪದ್ಧತಿಯಂತೆ ಯುಗಾದಿ ಹಬ್ಬವನ್ನು ನೀವು ಆಚರಿಸಬೇಕು. ಬೇವು ಬೆಲ್ಲ ಸೇವನೆ ಮಾಡುವಂತಹ ಹಬ್ಬ. ಸಿಹಿ ಮತ್ತು ಕಹಿ, ಜೀವನದಲ್ಲಿ ಸುಖ ದುಃಖ ಎರಡು ಇರುತ್ತೆ, ಸಮಾನವಾಗಿ ತಗೊಳ್ತಾ ಹೋಗ್ಬೇಕು. ಆಕಾಶದಲ್ಲಿ ಮೋಡಗಳು ಬರುತ್ತೆ, ಹೊರಟೋಗುತ್ತೆ. ಆಕಾಶ ಏನು ಮಾಡಲ್ಲ, ಸೈಲೆಂಟಾಗಿ ನೋಡ್ತಾ ಇರುತ್ತೆ. ಹಾಗೆ ನೀವು ಸಾಕ್ಷಿ ಭಾವದಿಂದ ನಿಮ್ಮ ಜೀವನವನ್ನು ನೀವು ನಡೆಸ್ಕೊಂಡು ಹೋಗುವಂತಹ ಸೂಚನೆಯನ್ನು ತೋರಿಸುವಂತಹ ಹಬ್ಬವೇ ಯುಗಾದಿ ಹಬ್ಬ. ಪರಾಭವ ಸಂವತ್ಸರದಲ್ಲಿ ರಾಜರುಗಳು ಪರಾಭವವನ್ನು ಹೊಂದುತ್ತಾರೆ. ನವಣೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಬೆಳೆ ಬರುತ್ತೆ, ಫಲಿಸುತ್ತೆ, ಒಳ್ಳೆ ಮಳೆ ಆಗುತ್ತೆ. ಆದರೆ ರೋಗ ಬಾಧೆಗಳು ಉಂಟು. ಈ ವರ್ಷ ರಾಜಾಗ್ರಹ ಗುರು, ಮಂತ್ರಿಗ್ರಹ ಕುಜ, ಸೇನಾಧಿಪತಿ ಚಂದ್ರ. ರಾಜಗ್ರಹ ಗುರು ಆಗಿರೋದ್ರಿಂದ ಎಲ್ಲರೂ ಕೂಡ ಧಾರ್ಮಿಕವಾಗಿ ಯಾರು ಇರ್ತಾರೆ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಮಂತ್ರಿ ಕುಜ ಆಗಿರೋದ್ರಿಂದ ಅಗ್ನಿ ಭಯ, ಯುದ್ಧ ಭಯ ಈ ವರ್ಷ ಕೂಡ ಇರುತ್ತೆ. ಸೇನಾಧಿಪತಿ ಚಂದ್ರ ಆಗಿರೋದ್ರಿಂದ ಒಳ್ಳೆ ಮಳೆ ಬೆಳೆ ಉಂಟಾಗುತ್ತೆ. ಆಮೇಲೆ ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ಈ ವರ್ಷ ನಿಮಗೆ ಆದಾಯ 8, ವ್ಯಯ 11. ಹಾಗಾದರೆ ಯಾರ್ಯಾರು ನಾನು ಮಿಥುನ ರಾಶಿ ಅಂದಾಗ ಮೃಗಶಿರಾ ನಕ್ಷತ್ರ 3 ಮತ್ತು 4ನೇ ಪಾದದಲ್ಲಿ ಜನಿಸಿದ್ರೆ, ಆರಿದ್ರಾ ನಕ್ಷತ್ರ 1, 2, 3, 4ನೇ ಪಾದ, ಪುನರ್ವಸು ನಕ್ಷತ್ರ 1, 2ನೇ ಪಾದದಲ್ಲಿ ನೀವು ಜನಿಸಿದ್ರೆ ನೀವೆಲ್ಲ ಮಿಥುನ ರಾಶಿ ಜಾತಕರು. ಗುರುಜಿ, ನನಗೆ ಜನ್ಮ ನಕ್ಷತ್ರನೂ ಗೊತ್ತಿಲ್ಲ, ಡೇಟ್ ಆಫ್ ಬರ್ತು ಗೊತ್ತಿಲ್ಲ, ನಾನು ಹೇಗೆ ನನ್ನ ಭವಿಷ್ಯವನ್ನು ನೋಡಬೇಕು ಅಂದರೆ ನಿಮ್ಮ ಅಕ್ಷರ ಆರಂಭ ಕ ಅಕ್ಷರ, ಕಿ ಕೀರ್ತಿ, ಕು ಅಕ್ಷರ, ಘ ಅಕ್ಷರ, ಛ ಅಕ್ಷರ, ಕೆ ಅಕ್ಷರ ಕೆಂಪೇಗೌಡ, ಕೋ ಕೋಕಿಲ, ಹ ಹಂಸ. ಈ ಥರ ನಿಮ್ಮ ಹೆಸರು ಆರಂಭ ಆದರೆ ನೀವೆಲ್ಲ ಮಿಥುನ ರಾಶಿ ಜಾತಕರು. ನಿಮಗೆ ಶುಭವಾದಂತಹ ಬಣ್ಣ ಬಟ್ಟೆ ಹಾಕೊಳ್ಳೋಕೆ ಕೆಂಪು ಬಣ್ಣ, ಹುಲ್ಲು ಹಸಿರು ಮತ್ತು ಶ್ಯಾಮ ಬಣ್ಣವನ್ನು ಹಾಕೋಬೋದು. ನಿಮಗೆ ಒಳ್ಳೆಯ ದಿಕ್ಕು, ಶುಭ ದಿಕ್ಕು ಉತ್ತರ ದಿಕ್ಕು. ಈ ವರ್ಷ ನಿಮಗೆ ಶುಭ ಸಂಖ್ಯೆ 3, 5, 6 ಮತ್ತು 8. ಮಿಥುನ ರಾಶಿಯವರಿಗೆ ಈಗ ವರ್ಷ ಭವಿಷ್ಯ ಹೇಳಬೇಕಾದ್ರೆ ದೀರ್ಘಕಾಲವಾಗಿ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವಂತಹ ಗ್ರಹಗಳು ಅಂದರೆ ಗುರು, ಶನಿ, ರಾಹು ಮತ್ತು ಕೇತು. ಯಾಕೆಂದರೆ ಇವರು ದೀರ್ಘಕಾಲದ ಸಂಚಾರ ಆಗೋದು ನಿಧಾನ, ಇವರ ಪ್ರಭಾವ ಮನುಷ್ಯನ ಮೇಲೆ ಬೀಳೋದು ಕೂಡ ಜಾಸ್ತಿ. ಈ ಶುಕ್ರ, ಬುಧ, ಚಂದ್ರ ಇವರೆಲ್ಲ ಗ್ರಹಗಳು ಸ್ವಲ್ಪ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ಥರ ನಿಮಗೆ ಫಲವನ್ನು ಕೊಟ್ಟು ಶುಭ ಅಥವಾ ಅಶುಭ ಫಲಗಳನ್ನು ಗ್ರಹಗಳು ಯಾವಾಗಲೂ ಕೂಡ ಮೂಮೆಂಟಲ್ಲಿರ್ತಾರೆ, ಎನರ್ಜಿ ಮೂವ್ ಆಗ್ತಾ ಇರುತ್ತೆ. ಹಾಗಾದರೆ ದೀರ್ಘಕಾಲ ಫಲ ಕೊಡುವಂತಹ ಗ್ರಹಗಳನ್ನು ಕನ್ಸಿಡರ್ ಮಾಡಿದ್ರೆ ಮಿಥುನ ರಾಶಿಯವರಿಗೆ ಜನ್ಮ ಶನಿ. ಮಿಥುನ ರಾಶಿಯವರಿಗೆ ಜನ್ಮ ಶನಿ ಅಂದಾಗ ಏನಾಗುತ್ತೆ? ಹೆಂಗೆ ಊರು ಬಿಟ್ಟು ಹೊಟ್ಟೋಗ್ಬಿಟ್ಟ ರಾಮ, ರಾಮ ದೇವರು ಅಂತೀವಿ ಅಲ್ವಾ? ಸಮಯ ಬಂತು, ಗ್ರಹಗತಿಗಳು ಕೆಡ್ತು ಅಂದಾಗ ಯಾವಾಗ ರಾಮನ ಜಾತಕದಲ್ಲಿ ಗುರು ಜನ್ಮರಾಶಿಗೆ ಬಂದನೋ ಆಗ ತನ್ನ ರಾಜ್ಯವನ್ನು ತ್ಯಾಗ ಮಾಡಿ ಸೀತೆಯೊಂದಿಗೆ ಕಾಡಿಗೆ ಹೋಗ್ಬೇಕಾಗುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಎಷ್ಟೋ ಜನಕ್ಕೆ ಜೈಲುವಾಸ, ಊರು ಬಿಟ್ಟು ಹೋಗುವಂಥದ್ದು, ಅನೇಕ ಕಷ್ಟಗಳನ್ನು ನೀವು ಅನುಭವಿಸ್ತಾ ಆಗಲೇ ಸ್ಟಾರ್ಟ್ ಆಗಿದೆ. ಹಾಗಾದರೆ ಈ ವರ್ಷ ನನಗೆ ಒಳ್ಳೇದಾಗುತ್ತಾ ಗುರುಜಿ? ಯಾವಾಗ ಒಳ್ಳೇದಾಗುತ್ತೆ? ಈ ಕೆಟ್ಟ ಸಮಯದಿಂದ ನಾನು ಯಾವಾಗ ಹೊರಗಡೆ ಬರ್ತೀನಿ ಅಂತ ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ಆದ್ದರಿಂದ ನೋಡಿ, ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ 1-6-2026 ನಂತರ ನಿಮ್ಮ ಕಷ್ಟಗಳು ಕಡಿಮೆ ಆಗುತ್ತೆ, ಒಳ್ಳೆ ಟೈಮು ಆರಂಭ ಆಗುತ್ತೆ. ಅದಕ್ಕೆ 1 ಜೂನ್ 2026ರವರೆಗೂ ಕಾಯಿರಿ. 1 ಜೂನ್ 2026 ನಂತರ ಗುರು ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ. 31 ಅಕ್ಟೋಬರ್ 2026ರವರೆಗೂ ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ. ಮತ್ತು 31 ಅಕ್ಟೋಬರ್ 2026 ನಂತರ ಗುರು ಮತ್ತೆ ಅಶುಭ ಫಲಗಳನ್ನು ಕೊಡ್ತಾನೆ. ಗುರು ಅತಿಚಾರಿಯಾಗಿರೋದ್ರಿಂದ ಮೂರು ರಾಶಿಗಳನ್ನು ಒಂದೇ ವರ್ಷದಲ್ಲಿ ಸಂಚಾರ ಆಗ್ತಾನೆ. ಶನಿ 10ನೇ ಮನೆಯಲ್ಲಿ ಸಂಚಾರ, ರಾಹು ಕೇತುಗಳು 5/12/2026 ಈ ವರ್ಷ ಪೂರ್ತಿ ರಾಶಿಯಲ್ಲಿ ರಾಹು, ಸಿಂಹ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾರೆ. 5 ಡಿಸೆಂಬರ್ 2026 ರಾಹು ಕುಂಭ ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಆಗ್ತಾರೆ. ಇದೆಲ್ಲದರ ಪರಿಣಾಮ ಮಿಥುನ ರಾಶಿಯವರ ಮೇಲೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರಗಳನ್ನ ನಾನೀಗ ನಿಮಗೆ ತಿಳಿಸ್ತಾ ಇದ್ದೀನಿ. ಗುರು ಅಂದರೆ ಗೌರವ, ಗುರು ಅಂದರೆ ಧನ. ಗುರು ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್. ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿರೋದ್ರಿಂದ ಗೌರವಗಳು ಇಲ್ದಂಗಾಗತ್ತೆ. ಯಾಕಂದ್ರೆ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಮಾತ್ರ ಧನ, ಸಂಪತ್ತು, ಗೌರವ, ಅಧಿಕಾರ ಎಲ್ಲ ಪ್ರಾಪ್ತಿಯಾಗಕ್ಕೆ ಸಾಧ್ಯ ಆಗುತ್ತೆ. ಗುರು ಚೆನ್ನಾಗಿಲ್ದೇ ಇರೋದ್ರಿಂದ ಆರೋಗ್ಯ ಕೆಡುತ್ತೆ, ಜ್ಞಾನವನ್ನ ಕಳೆದುಕೊಳ್ತೀರಾ. ಕೆಲವರು ತಮ್ಮ ಹೆಸರನ್ನ ಅಂತಸ್ತನ್ನು ಕೂಡ ಕೆಡಿಸ್ಕೊಂತಾರೆ. ಕಾನೂನು ಪಾಲನೆ ಮಾಡದೇ ಇದ್ರೆ ಶಿಕ್ಷೆಯನ್ನ ಅನುಭವಿಸ್ಬೇಕಾಗತ್ತೆ. ಜ್ಯೋತಿಷಿಗಳಾಗಿರ್ಬೋದು, ಗುರು ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಯಾರಾದರೂ ಕೂಡ ಶಿಕ್ಷೆಯನ್ನ ಗ್ರಹಗಳು ಕೊಟ್ಟೇ ಕೊಡ್ತಾರೆ. ಓ, ಇವರು ಜ್ಯೋತಿಷಿ, ಇವ್ರು ಕಷ್ಟ ಕೊಡಲ್ಲ ನಾನು, ಆ ಥರ ಇಲ್ಲ. ಸಮಾನವಾದಂತಹ ಫಲ ಪ್ರತಿಯೊಬ್ಬರಿಗೂ ಕೂಡ ಪ್ರಾಪ್ತಿಯಾಗುತ್ತೆ. ಓ, ಇವ್ರು ರಾಜಕಾರಣಿ, ಚೀಫ್ ಮಿನಿಸ್ಟರ್ಗಳು ಜೈಲ್ಗೆ ಹೋಗಿಲ್ವಾ? ಪ್ರಧಾನಮಂತ್ರಿಗಳ ಹೆಸರು ಎಷ್ಟೋ ಸಲ ಕೆಟ್ಟೋಗಿಲ್ವಾ? ರಾಜ ಮಹಾರಾಜರುಗಳು ಹರಿಶ್ಚಂದ್ರ ಅಂತಹ ರಾಜರುಗಳಿಗೆ ತೊಂದರೆಗಳು ಬಂದಿಲ್ವಾ? ಹಾಗಾದರೆ ನಿಮಗೆ ಯಾವಾಗಿಂದ ಒಳ್ಳೇದಾಗತ್ತೆ? ನಾನು ಆಗಲೇ ಹೇಳಿದೆ, 1 ಜೂನ್ 2026 ನಂತರ ಗೌರವಗಳು ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಖ್ಯಾತಿಯನ್ನ ಪಡಿತೀರಿ, ಮಾನಸಿಕವಾಗಿ ದೈಹಿಕವಾಗೂ ಕೂಡ ನೀವು ತೃಪ್ತಿಕರವಾಗಿರ್ತೀರಿ, ಉತ್ತಮವಾದ ಭವಿಷ್ಯ ನಿಮಗೆ ಪ್ರಾರಂಭ ಆಗುತ್ತೆ, ಉಲ್ಲಾಸವಾಗಿರ್ತೀರಿ. ನೀವು ಪುರುಷ ಜಾತಕರಾಗಿದ್ದರೆ ಪತ್ನಿಯ ಜೊತೆ ಸೇರ್ತೀರಿ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ಸೇರುವಂತಹ ಕಾಲ ಉಂಟಾಗುತ್ತೆ. ವಸ್ತುಗಳನ್ನು ಸಂಗ್ರಹಿಸ್ತೀರಿ, ಯಾಕೆಂದರೆ ಲಾಭಭಾವ, ಕುಟುಂಬ ಅನ್ನೋದು ವೃದ್ಧಿಯಾಗುತ್ತೆ. ಯಾಕೆಂದರೆ ದ್ವಿತೀಯ ಭಾವದಲ್ಲಿ ಯಾರ್ಯಾರು ಡೆಂಟಲ್ ಡಾಕ್ಟರ್ಗಳಿದ್ದಾರೆ, ಒಳ್ಳೆ ಧನಲಾಭ ಮಾಡ್ತೀರಿ. ಫೇಸ್ ಸುಂದರತೆಯನ್ನು ಮಾಡುವಂತಹ ಸ್ಕಿನ್ ಡಾಕ್ಟರ್ಗಳಿದ್ದೀರಿ, ಒಳ್ಳೆ ಸಮಯ ಅನ್ನೋದು ಆರಂಭ ಆಗುತ್ತೆ. ನಿಮಗೆ ಡೊಮ್ಯಾಸ್ಟಿಕ್ ಕಂಫರ್ಟ್ಸ್ ಅಂತೀವಿ, ಕುಟುಂಬ ಸುಖ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಣ್ಣಿನ ಡಾಕ್ಟರ್ಗಳಿಗೂ ಕೂಡ ಉತ್ತಮವಾದಂತಹ ಕಾಲ, ವಿದ್ಯಾರ್ಥಿಗಳಿಗೂ ಕೂಡ ಉತ್ತಮವಾದ ಕಾಲ. ಯಾವಾಗಿಂದ ಆರಂಭ ಆಗುತ್ತೆ? 1 ಜೂನ್ 2026ರಿಂದ 31 ಅಕ್ಟೋಬರ್ 2026. ಮತ್ತೆ 31ನೇ ತಾರೀಕು ನಂತರ ಮತ್ತೆ ಮಿಥುನ ರಾಶಿಯವರ ಟೈಮು ಕೆಟ್ಟೋಗುತ್ತೆ. ಅಷ್ಟರೊಳಗಡೆ ನೀವೇನೇನು ಮಾಡ್ಕೋಬೇಕು ಅದನ್ನೆಲ್ಲ ನೀವು ಮಾಡ್ಕೋಬೇಕು ಮಿಥುನ ರಾಶಿ ಜಾತಕರು. ಮತ್ತೆ ಗುರು ತೃತೀಯ ಭಾವಕ್ಕೆ ಬಂದಾಗ ಒದ್ದಾಟ, ಅಪಾಯ, ಜೀವಕ್ಕೆ ಅಪಾಯ, ವ್ಯಾಪಾರದಲ್ಲಿ ಅಧಿಕ ನಷ್ಟ ಆಗುವ ಸಾಧ್ಯತೆಗಳು ಕೂಡ ಉಂಟಾಗತ್ತೆ. ಜಾಗ್ರತೆಯನ್ನ ವಹಿಸಿ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಶನಿ ಅಷ್ಟಮಾಧಿಪತಿ ಮತ್ತು ನವಮಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಕೆಲವರಿಗೆ ಅಧಿಕಾರ ನಷ್ಟ, ಅದರಲ್ಲೂ ನಿಮಗೆ ಶನಿ ಭುಕ್ತಿ ನಡೀತಾ ಇದ್ರೆ ಅಧಿಕಾರ ನಷ್ಟ ಉಂಟಾಗುತ್ತೆ, ದುಷ್ಟ ಶಕ್ತಿಗಳ ಪ್ರಭಾವ ಹೆಚ್ಚಾಗುತ್ತೆ, ಧಾರ್ಮಿಕ ಕಾರ್ಯಗಳು ಮಾಡೋದಕ್ಕೆ ಅಡೆತಡೆಗಳು ಉಂಟಾಗಿ ಜೀವನದಲ್ಲಿ ಬೇಸರ ಉಂಟಾಗತ್ತೆ, ಭಯ ಭಯ ಉಂಟಾಗತ್ತೆ, ವ್ಯಾಧಿಗಳಿಂದ ಬಳಲ್ತೀರಿ, ನಿಮ್ಮ ಕೆಲಸದಲ್ಲಿ ನಿಮಗೆ ಅಪಖ್ಯಾತಿ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಶನಿ ಎಷ್ಟು ಬಿಂದುಗಳನ್ನು ಕೊಟ್ಟಿದ್ದಾನೆ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ಅದನ್ನು ನೀವು ಜಾತಕ ತೋರಿಸಿದಾಗ ಸಂಪೂರ್ಣ ಫಲವನ್ನು ತಿಳಿಸೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಮಿಥುನ ರಾಶಿ ಜಾತಕರಿಗೆ 9ನೇ ಮನೆಯಲ್ಲಿ ರಾಹು, ಅಷ್ಟಮ ರಾಹು ಬರೋದಕ್ಕೆ 5 ಡಿಸೆಂಬರ್ 2026 ರಾಹು ಅಷ್ಟಮ ಶನಿಯಂತೆ ಫಲವನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಗ ರಾಹು ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾಕೋ ಅದೃಷ್ಟನೇ ಕೆಲಸ ಮಾಡ್ತಾ ಇಲ್ಲ ಅನ್ನುವಂತಹ ಭಾಸ ಉಂಟಾಗುತ್ತೆ. ತೀರ್ಥ ಯಾತ್ರೆಗಳನ್ನ ಮಾಡಿಸ್ತಾನೆ, ಯಾಕಂದ್ರೆ ಟೈಮ್ ಚೆನ್ನಾಗಿಲ್ದಾಗ್ಲೇನೆ ದೇವ್ರ ನೆನಪಾಗೋದು, ತೀರ್ಥಕ್ಷೇತ್ರಗಳನ್ನ ದರ್ಶನ ಮಾಡ್ತೀರಿ, ಧರ್ಮಸ್ಥಾನಗಳಿಗೆ ಹೋಗ್ತೀರಿ. ಆದರೆ ಮಾನಸಿಕವಾಗಿ ಬೇಸರ, ವ್ಯಾಧಿಗಳು ನಿಮಗೆ ಈ ವರ್ಷ ಕಾಡುವಂತಹ ಸಾಧ್ಯತೆಗಳಿದೆ. ಪಾಪಕೃತ್ಯಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳಿದೆ. ಅಟೆನ್ಷನ್ ಅನ್ನ ನೀವು ಇಟ್ಕೋಬೇಕು. ಯಾಕಂದ್ರೆ ಚಿಕ್ಕ ಸಹೋದರ ಸಹೋದರಿಯರ ಜೊತೆ ಕಲಹಗಳಾಗ್ಬೋದು, ನೆರೆಹೊರೆಯವರ ಜೊತೆಗೆ ಬಾಂಧವ್ಯ ಚೆನ್ನಾಗಿಲ್ಲದೆ ಕೆಟ್ಟ ಹೆಸರು ಕೀರ್ತಿಯನ್ನ ಪಡಿಬೇಕಾಗ್ಬೋದು. ಕೆಟ್ಟ ಕೀರ್ತಿ, ಒಳ್ಳೆ ಕೀರ್ತಿ ಅಲ್ಲ, ಕೆಟ್ಟ ಹೆಸರು, ಎಲ್ಲರೂ ಅದರ ಜೊತೆಗೆ ಬಾಂಧವ್ಯ ಚೆನ್ನಾಗಿಲ್ಲದೆ ಇರುವಂಥದ್ದು, ಈ ಥರ ಪರಿಸ್ಥಿತಿಗಳನ್ನು ನೀವು ಎದುರಿಸಬೇಕಾಗುವಂತಹ ಪರಿಸ್ಥಿತಿ ಉಂಟಾಗಬಹುದು. ಆದ್ರಿಂದ ಮಿಥುನ ರಾಶಿ ಜಾತಕರು ಆಗಾಗ ನೀವು ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸ್ತಾ ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಬೇಕು. ಶಿವನಿಗೆ ಆಗಾಗ ಅಭಿಷೇಕಗಳನ್ನ ಮಾಡಿಸ್ತಾ ಇರಬೇಕು. ನಿಮಗೆಲ್ಲ ಒಳ್ಳೇದಾಗ್ಲಿ. ಯುಗಾದಿ ವರ್ಷ ಭವಿಷ್ಯ ತಿಳಿಸಿದ್ದೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಲ್ಲೆಲ್ಲ share ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ನಮಸ್ಕಾರ.